ಗ್ಯಾರಂಟಿ ಯೋಜನೆಗಳ ಎರಡು ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಮಹಿಳೆಯರಿಂದ ರಂಗೋಲಿ ಸ್ಪರ್ಧೆ ಏರ್ಪಡಿಸಿ ಬಹುಮಾನ ವಿತರಿಸಿದ ಸಾವಿತ್ರಿ ಮಾದರ್ ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳನ್ನು ಯಶಸ್ವಿಯಾಗಿ ಅನುಷ್ಠಾನಗೊಂಡು ಇಂದಿಗೆ ಎರಡು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರ ರಾಜ್ಯದಂಥ ಮಹಿಳೆಯರಿಗೆ ರಂಗೋಲಿಗಳನ್ನು ಹಾಕಿ ಬಹುಮಾನಗಳನ್ನು ಪಡೆಯಲು ಕರೆ ಕೊಟ್ಟಿದ್ದರ ಪರಿಣಾಮ ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಹಲ್ಗಾ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವ ಹತ್ತರ ವಾರ್ಡ್ ಗ್ರಾಮದಲ್ಲಿ ಇಂದು ಖಾನಾಪುರ್ ತಾಲೂಕಾ ಮಹಿಳಾ ಬ್ಲ್ಯಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಹಾಗೂ ಹಲ್ಗಾ ಗ್ರಾಮ ಪಂಚಾಯಿತಿ ಸದಸ್ಯೆ ಶ್ರೀಮತಿ ಸಾವಿತ್ರಿ ಮಾದರ್ ಅವರು ಹತ್ತರವಾಡ್ ಗ್ರಾಮದಲ್ಲಿ ಮಹಿಳೆಯರನ್ನು ಪ್ರೋತ್ಸಾಹಿಸಿ ರಂಗೋಲಿ ಸ್ಪರ್ಧೆ ಏರ್ಪಡಿಸಿದ್ದರು ಖಾನಾಪುರ ತಾಲೂಕಿನಲ್ಲಿ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಎರಡು ವರ್ಷ ಪೂರ್ಣಗೊಂಡು ಸಂಭ್ರಮಾರ್ಚನೆ ಹತ್ತರವಾಡ್ ಗ್ರಾಮದ ಸುಪ್ರಸಿದ್ಧ ತುಳಸಾದೇವಿ ದೇವಸ್ಥಾನದ ಆವರಣದಲ್ಲಿ ರಂಗೋಲಿ ಸ್ಪರ್ಧೆ ಏರ್ಪಡಿಸಿ ತನ್ನ ಸ್ವಂತ ಖರ್ಚಿನಲ್ಲಿ ಮೂರು ಜನ ರಂಗೋಲಿ ಸ್ಪರ್ಧಿಗಳನ್ನು ಗುರುತಿಸಿ ಬಹುಮಾನ ವಿತರಿಸಿ ಕಾಂಗ್ರೆಸ್ ಪಕ್ಷದ ನಿಷ್ಠೆಯನ್ನು ತೋರಿಪಡಿಸಿ ಗಮನ ಸೆಳೆದರು ಗ್ರಾಮದ ಹಲವಾರು ಮಹಿಳೆಯರನ್ನು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ಸರ್ಕಾರದ ಐದು ಗ್ಯಾರಂಟಿಗಳಿಂದ ಜನರಿಗೆ ಬಹಳಷ್ಟುಅನುಕೂಲವಾಗಿದೆ ಎಂದು ಕೃತಜ್ಞೆ ಸಲ್ಲಿಸಿದರು ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಯ ಅನುಷ್ಠಾನದ ಖಾನಾಪುರ ತಾಲೂಕು ಅಧ್ಯಕ್ಷರಾದ ಸೂರ್ಯಕಾಂತ್ ಕುಲಕರ್ಣಿ ಉಪಸ್ಥಿತಿ ಇದ್ದರು ಪ್ರತಿನಿಧಿ ನಾಗಪ್ಪ ಡುಮ್ನಹಳ್ಳಿ ಐಟಿ ಫೈವ್ ನ್ಯೂಸ್ ಬಸ್ ಕನ್ನಡ ಕ್ರಮದಲ್ಲಿ ಮೂರನೇ ಬಹುಮಾನ ಇವರು ರಂಗೋಲಿ ಒಳಗ ಒಂದು ಹೆಣ್ಣು ಹೆಣ್ಣಿನ ಚಿತ್ರವನ್ನು ಬಿಡಿಸಿ ಗೃಹಲಕ್ಷ್ಮಿ ಅದರಲ್ಲಿ ग्रहलक्ष्मी अली तोरसी दर ग्रहलक्ष्मी या तरा बरतात सुसह संघाचे हे आहे कार्यकर्ते वगैरे आहे मग माझे नाव नंदिनी पाटील आमचे मॅडम आहेत सावित्री माधार त्यांनी आमचे प्रत्येक कामामध्ये आम्हाला साथ देतात ಅಲ್ಲಿ ಅಮಲಾಸ್ ರಂಗೋಲಿ ಸ್ಪರ್ಧೆ ನಾನು ಸುಮನ್ ಸುಶಾಂತ ಗೌಡ ಇಂದು ನಮ್ಮ ಗ್ರಾಮ ಪಂಚ ಗ್ರಾಮದಲ್ಲಿ ಹತ್ತರ್ವಾಡ ಗ್ರಾಮದಲ್ಲಿ ರಂಗೋಲಿ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದೆ ಈ ಸ್ಪರ್ಧೆಯಲ್ಲಿ ನಮ್ಮ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಶ್ರೀಮತಿ ಸಾವಿತ್ರಿ ಮಾದಾರ್ ಇವರು ನಮ್ಮ ಸ್ವಸಹಾಯ ಸಂಘದ ಮಹಿಳೆಯರಿಗೆ ಪ್ರೋತ್ಸಾಹ ಪ್ರೋತ್ಸಾಹ ನಿಮ್ಮ ಹೆಸರು ಹೇಳಿ ನನ್ನ ಹೆಸರು ಸಾವಿತ್ರಿ ರಮೇಶ್ ಮಾದಾರ್ ಅಂತ ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದೀನಿ ಯಾವ್ದ್ರಿ ಖನಪುರ ಏನು ಮೇಡಮ್ ಇವತ್ತಿನ ಕಾರ್ಯಕ್ರಮ ಬಗ್ಗೆ ಏನೇನು ಹೇಳೋಕ್ಕೆ ಇಷ್ಟಪಡ್ತೀರಿ ಇವತ್ತಿನ ಕಾರ್ಯಕ್ರಮ ಅಂತಂದರೆ ಇವತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ಒಂದು ಇದು ಬೈಟ್ ಕೊಟ್ಟಿದ್ದರು ಯಾಕಂದರೆ ಶಕ್ತಿ ಯೋಜನೆ ಇವು ಐದು ಗ್ಯಾರಂಟಿ ಯೋಜನೆಗಳ ಆಗಿ ಎರಡು ವರ್ಷ ಆಯ್ತು ರೀ ಇವತ್ತು ಪೂರ್ತಿ ಆಯ್ತು ಇಪ್ಪತ್ತು ತಾರೀಕ ಇದೆಲ್ಲ ರಂಗೋಲಿ ಹಾಕಿ ಪ್ರೋತ್ಸಾಹನೇ ಕೊಡಬೇಕು ಎಲ್ಲ ಹೆಣ್ಮಕ್ಳಿಗೆ ಪ್ರೋತ್ಸಾಹನೆ ಕೊಡಬೇಕಂಥೇಳಿ ಅವರ ಆದೇಶ ಬಂದಿತ್ತು ಆ ಆದೇಶ ಮೇರೆಗೆ ನಾನು ನನ್ನ ವೈಯಕ್ತಿಕ ವಿಚಾರ ಇಟ್ಕೊಂಡು ನಾನು ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದರಿಂದ ನಾನು ಹಲ್ಗ ಗ್ರಾ ಹಲ್ಗ ಗ್ರಾಮ ಪಂಚಾಯತಿ ವ್ಯಾಪ್ತಿದಾಗ ನಂದು ನಂದು ಊರು ಹತ್ತರವಾಡ ಈ ಹತ್ತರವಾಡ ಊರಿನ ಹೆಣ್ಮಕ್ಕಳಿಗೆ ಒಂದು ಪ್ರೋತ್ಸಾಹನೆ ಕೊಡಬೇಕಂತ ಹೇಳಿ ಅವರಿಗೆಲ್ಲರಿಗೂ ಪ್ರೋತ್ಸಾಹಿಸಿ ಅವರಿಗೆ ರಂಗೋಲಿ ಹಾಕಕ್ಕೆ ಹಚ್ಚಿದ್ದೆ ಅದರಲ್ಲಿ ಕೂಡ ನಾನು ಸ್ವಂತ ವೈಯಕ್ತಿಕವಾಗಿ ಮೂರು ನಂಬರ್ಗಳನ್ನು ತೆಗೆದಿದ್ದೀನಿ ಈ ಮೂರು ನಂಬರ್ಗಳನ್ನು ತೆಗೆದು ನಾನು ವೈಯಕ್ತಿಕವಾಗಿ ಅವರಿಗೆ ಡಬ್ಬೆ ವಿತರಣೆ ಮಾಡ್ತೀನಿ ಅಂದರೆ ನೀವು ವೈಯಕ್ತಿಕವಾಗಿ ಬಹುಮಾನಗಳನ್ನು ವಿತರಣೆ ಮಾಡ್ತಿದ್ದೀರಿ ಹಾಂ ಯಾಕಂದರೆ ನನಗೆ ನಮ್ಮ ಪಕ್ಷದ ಮೇಲೆ ತುಂಬ ಅಭಿಮಾನ ಇದೆ ಯಾಕಂದರೆ ಈ ಐದು ಗ್ಯಾರಂಟಿ ಯೋಜನೆಗಳಿಂದ ಬಡಬಗ್ಗರ ಎಲ್ಲರೂ ಕೂಡ ಬದುಕ್ತಾ ಇದ್ದಾರೆ ಯಾಕಂದರೆ ಇವು ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆಯಿಂದ ಎರಡು ಎರಡು ಸಾವಿರ ರೂಪಾಯಿಯ ವಿತರಣೆ ಮಾಡ್ತಾ ಸರ್ಕಾರ ಕೊಡ್ ಕೊಡ್ತಾ ಇದೆ ಆ ಎರಡು ಸಾವಿರ ರೂಪಾಯಿ ತೊಗೊಂಡು ನಮ್ಮ ಹೆಣ್ಮಕ್ಳು ಎಲ್ಲ ಬಡಬಗ್ಗರ ಎಲ್ಲ ಬದುಕ್ತಾ ಇದ್ದಾರೆ ಮತ್ತೊಂದಿನ ಗೃಹ ಜ್ಯೋತಿದಿಂದ ಅವರಿಗೆ ಗೃಹ ಜ್ಯೋತಿದಿಂದ ಲೈಟ್ ಲೈಟ್ ಬಿಲ್ ಕೂಡ ಫ್ರೀ ಆಗಿದೆ ಮತ್ತು ಲೈಟ್ ಬಿಲ್ ಫ್ರೀ ಆಗೋದ್ರಿಂದ ಆದ ಅಮೌಂಟ್ ಕೂಡ ಅವರಿಗೆ ಉಳಿತಾಯ ಆಗ್ತಾ ಇದ್ದೀವಿ ಆ ದಿಂದ ಅವರ ತನ್ನ ಮನೆ ಖರ್ಚಾಗಲಿ ಮಕ್ಕಳ ಶಿಕ್ಷಣಕ್ಕಾಗಲಿ ಅವರ ಆರೋಗ್ಯ ಆಗಲಿ ಅದು ಕೂಡ ಅವರಿಗೆ ಸಹಾಯ ಆಗ್ತಾ ಇದೆ ಈ ಥರ ಒಂದು ಸರ್ಕಾರ ನಮಗೆ ಇಷ್ಟೊಂದು ಅವರ ಪ್ರೋತ್ಸಾಹನ ಕೊಟ್ಟು ಇಷ್ಟೊಂದು ತಳಮಟ್ಟಿಗೆ ತಂದು ಅದು ಯೋಜನೆ ನಡೀತಾ ಇದೆ ಅಂತಂದಾಗ ಸರ್ಕಾರದ ನಾವು ತಿಳಿ ತಿಳಿಬೇಕು ಅವರಿಗೆ ಯಾಕಂದರೆ ಯಾರು ಕೊಡಾತಾರ ಯಾವ ಸರ್ಕಾರ ಕೊಡಾತಾರ ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಡಾತಾರ ನಮ್ಮ ಸಿದ್ದರಾಮಯ್ಯ ಸರ್ಜಿ ಜಿ ಹೀಗಾಗಿ ಅವರು ಯಾರು ಕೊಡಾತಾರ ಅನ್ನೋದು ಜನರಿಗೆ ಗೊತ್ತಾಗಬೇಕು ಅಂತ ಹೇಳಿ ಇದು ಕಾರ್ಯಕ್ರಮ ಇಟ್ಕೊಂಡು ನಾನು ಡಿ ಕೆ ಶಿವಕುಮಾರ್ಜಿ ಸಾಹೇಬರದ ನೇತೃತ್ವದಲ್ಲಿ ಇದು ಮಾಡುತ್ತೀನಿ ಈ ಕಾರ್ಯಕ್ರಮ ನಡೆಸ್ ನಡೆಸ್ತಾ ಇದ್ದೀನಿ ಮತ್ತೊಂದು ಏನಂತಂದರೆ ನಮ್ಮ ತಾಲೂಕಾದಿಂದ ನಮ್ಮ ಅಂಜಲಿ ತಾಯಿ ಹಿಮಂತ್ ನಿಂಬಾಳ್ಕರ್ ಅವ್ರು ಅವರ ನೇತೃತ್ವದಾಗ ನಾನೊಂದು ಬ್ಲಾಕ್ ಕಾಂಗ್ರೆಸ್ ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಅಧ್ಯಕ್ಷ ಆಗಿದ್ದರಿಂದ ಇದು ನನ್ನದು ಕರ್ತವ್ಯ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೀನಿ ನಾನು ಇದು ಕರ್ತವ್ಯ ಮಾಡ್ತಾ ಇದ್ದೀನಿ ಯಾಕಂದರೆ ಎಲ್ಲ ಹೆಣ್ಮಕ್ಳಿಗು ಕೂಡ ಈ ಥರ ಎಲ್ಲ ಊರುಗಳಿಗೂ ಆಗಬೇಕನ್ನೋ ಒಂದು ಇಚ್ಛೆ ಇದೆ ಅದನ್ನು ಮಾಡ್ತೀನಿ